ಹಾಗಾಗಿ ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಮಂಡಳಿಯವರು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿದ್ದಾರೆ ಸೊ ಫಸ್ಟ್ ಪಾರ್ಟ್ ಕೀ ಪಾರ್ಟ್ ಆನ್ಸರ್ಸ್ ಅಲ್ಲಿ ನಾನು ಒಂದರಿಂದ ಇಪ್ಪತ್ನಾಲ್ಕರವರೆಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿ ಹಾಕಿದ್ದೆ ಸೊ ಇವಾಗ ಮುಂದಿನ ಪ್ರಶ್ನೆಗಳ ವಿಡಿಯೋಗಳನ್ನು ನೋಡೋಣ ಸೊ ದಯಮಾಡಿ ಮಂಡಳಿಯನ್ನು ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರೆಯದಿರಿ ನೋಡಿ ನೈನ್ತಲ್ಲಿ ನಾವು ಕನ್ನಡದಲ್ಲಿ ಹಾಕಿದ್ದೀವಿ ಓಕೆ ಇಂಗ್ಲೀಷ್ನಲ್ಲಿ ಹಾಕಿದ್ದೀವಿ ಮತ್ತೆ ಹಿಂದಿಯಲ್ಲಿಯೂ ಕೂಡ ಇದೆ ಸೊ ನೆಕ್ಸ್ಟ್ ನಾನು ಮ್ಯಾಥ್ಸ್ ಸೈನ್ಸ್ ಎಸ್ ಎಸ್ಸು ಕೂಡ ವಿಡಿಯೋಗಳನ್ನು ಬೇಗನೆ ಹಾಕ್ತೀನಿ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಇವರ ಹೆಚ್ಚು ನೋಡಬೇಕು ಹೆಚ್ಚು ಜನರಿಗೆ ಸೇರ್ ಮಾಡ್ಲಿಕ್ಕೆ ಮರಿಬಾರದು ಅಂತ ಹೇಳ್ತಾ ಶುರು ಮಾಡೋಣ ಲಿಖಿತ ಪ್ರಶ್ನೋಕೆ ಉತ್ತರ ಚಾರ್ ವಾಕ್ಯವೊ ಮೇಲೆ ಮೂರ್ನಾಲ್ಕು ವಾಕ್ಯಗಳು ಉತ್ತರಗಳನ್ನು ಬರೀಬೇಕು ಒಂಬತ್ತು ಪ್ರಶ್ನೆಗಳು ಇರ್ತವೆ ಪ್ರತಿ ಪ್ರಶ್ನೆಗೆ ಮೂರ ಅಂಕ ಒಟ್ಟು ಇಪ್ಪತ್ತೇಳು ಅಂಕ ಇಪ್ಪತ್ತೈದನೇ ಪ್ರಶ್ನೆ ರಾಮಕೃಷ್ಣ ಮಿಷನ್ ಕಿ ಸ್ಥಾಪನಾ ಕಾ ಉದ್ದೇಶ ಖ್ಯಾತ ಅಂತ ಕೇಳಿದ್ದಾರೆ ಉತ್ತರ ರಾಮಕೃಷ್ಣ ಮಿಷನ್ ಕಿ ಸ್ಥಾಪನಾ ಉದ್ದೇಶ ಉದ್ದೇಶಿ ಸಮಾಜ ಸೇವಾ ಕಾರಣ ಸಮರ್ಥ ಲೋಕ ಅಸಮರ್ಥ ಕಿ ದಶಾ ಸುಧಾರಣೆ ಕಿ ಉದ್ದೇಶ स्वामी विवेकानंद जी ने इसकी स्थापना की थी और उस मोहल्ले के सबके सुख दुख के समय के साथ देती थी मौसी सबको माँ के जैसे प्यारी बनी थी बच्चों के लिए तो वह सेवा की मूर्ति थी उन्हें स्कूल से घर पहुंचाती थी, थी अपने को बच्चों की कहानियां चुटकुले आदि सुनाती थी बच्चों को खिलाने के लिए कुछ न कुछ अपने पास अवश्य रखती थी सिलेल बरी तीर अंद्रे सिलंग मेघालय की राजधानी है वह एक हरा भरा पर्वतीय नगर है जहां हर वक्त बादल उमड़ते घुमड़ते रहते हैं इतना बड़ा स्वच्छ सुंदर पर्वतीय नगर उत्तर भारत में कहीं नहीं है इस प्रकार की हरितिमाबी शायद कहीं और देखने को मिले अंत तक अदबरीबेक। ಮುಂದಿನ ಪ್ರಶ್ನೆ 28 भीम ने ब्राह्मण परिवार का कष्ट कैसे दूर किया अंत तक एड़दारा उत्तर भीम ने ब्राह्मण परिवार का कष्ट इस प्रकार दूर किया कि वह उनके बदले खुद बकासुर के पास जाकर उनका प्राण बचाए बकासुर का वध करके उस परिवार और एकाचक्र नगर के कष्ट को हमेशा के लिए दूर किया अंत तक अदबरीबेक। मुन्दिना प्रश्न इपो सड़क को साफ सुथरा रखने के लिए हमें क्या क्या करना चाहिए प्रश्न सड़क को साफ सुथरा रखने के लिए कई उपाय किए जा सकते हैं, जैसे इसके बारे में लोगों में जागृति लाना सड़क की सुरक्षा में सरकारी भोग के साथ सहयोग देना उसके साथ साथ सड़कों को तोड़ने काटने तथा गंदा करने वालों को यह एहसास दिलाना है कि इससे सबको कितना कष्ट सहना पड़ना पड़ता है नेक्स्ट क्वेश्चन पर्यावरण का महत्व समझाइए अंत मूवत्तने प्रश्न इधे उत्तर पर्यावरण का हमारे जीवन के लिए बहुत महत्वपूर्ण है इससे ही हम जी रहे हैं यह हमारे लिए आवश्यक से भी ज्यादा अनिवार्य है हमें चाहिए कि इस पर्यावरण अर्थात हमारे आसपास के जल वायु वन आदि की रक्षा करें पर्यावरण को दूषित करके हम स्वस्थ नहीं रह सकते हम इस बात को समझना चाहिए अंतरिबे को नेक्स्ट मेहनत करने वाले मिलकर कदम बढ़ाने से क्या क्या होता है प्रश्न के मेहनत करने वाले मिलकर कदम बढ़ाने से कई असाध्य जान पड़ने वाले कार्य साध्य हो जाते हैं जैसे सागर भी रास्ता छोड़ देता है पर्वत भी शीर्ष दुखाते हैं सब मिलकर मंजिल को पा सकते हैं अतः हमें अपने हाथ जोड़कर साथ मिलकर रहना चाहिए अंतर चलना चाहिए अंत करता ಇನ್ನ ಹಿನ್ನಲಿಕ್ಕೆ ದೋಹೇಕಾ ಭಾವಾರ್ಥ ಅಪ್ನೆ ಶಬ್ದೋ ಮೇ ಲಿಕೇ ಕರೇ ದರೆ ತರುವರ ಫಲ ನಹಿ ಖಾತಹೇ ಸರವರ ಪಿಯ ಹಿ ನ ಪಾಲ ಕಹಿ ರಹೀಮ ಪರಕಾಜಹಿತ ಸಂಪತ್ತಿ ಸಂಚಹಿ ಸುಜಾನ ಇಲಿ ಈ ತರ ಪರಿಬೇಕು ರಹೀಮ ಕಹತೆ ಹಕಿ ಜೈಸೆ ಬೇಡ್ ಅಪ್ನೆ ಫಲ್ ಖುದ್ ನಹಿ ಖಾತೇ ಔರ್ ಸರವರ್ ಅಪ್ನಾ ಪಾನಿ ಖುದ್ ನಹಿ ಪೀತಾ ಜೈಸೆ ಈ ಸಜ್ಜನ ದೂಸರೋ ಕೇ ಕಲ್ಯಾಣ ಕೇ ಲಿಯೇ ಸಂಪತ್ತಿ ಕಾ ಸಂಗ್ರಹ ಕರ್ತೆ ಹೇ ಅಂತಕಂತದು ಆಗಬೇಕು ಇನ್ನ ಮುಂದಿನ ಪ್ರಶ್ನೆ ಇತ್ತು ಅನುವಾದ ಇದೆ 33ನೇ ಪ್ರಶ್ನೆ ನಿಮ್ನ ಲಿಖಿತ ಗದ್ಯಾಂಶ್ ಅನುವಾದ ಕನ್ನಡ ಭಾಷಾ ಮೆ ಅಂತ ಕೇಳಿದ್ದಾರೆ ರಾಜ್ಯ ಅವರು ರಾಷ್ಟ್ರಕ್ಕೆ ಸ್ತರ ಪರ ಖಿಲಾಡಿಯೋಕೆ ಪುರಸ್ಕಾರ ದೇಜ ಜೈಸೆ ಅರ್ಜುನ ಏಕಲವ್ಯ ದ್ರೋಣಾಚಾರ್ಯ ಧ್ಯಾನಚಂದ ರಾಜು ಖೇಲ್ ರತ್ನ ಆದಿ ಪುರಸ್ಕಾರಕ್ಕೆ ಸಾಥ್ ಧನರಾಶಿ ದಿ ಜಾತಿ ಉತ್ತರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಟಗಾರರಿಗೆ ಪುರಸ್ಕಾರಗಳನ್ನು ನೀಡಲಾಗುತ್ತದೆ ಉದಾಹರಣೆಗೆ ಅರ್ಜುನ ಏಕಲವ್ಯ ದ್ರೋಣಾಚಾರ್ಯ ಧ್ಯಾನಚಂದ ರಾಜು ಖೇಲ್ ರತ್ನ ಮುಂತಾದವು ಈ ಪುರಸ್ಕಾರಗಳೊಂದಿಗೆ ನಗದು ಹಣವನ್ನು ಸಹಿತ ಕೊಡಲಾಗುತ್ತದೆ ಅಂತ ಕದ್ದರ ಬರೀಬೇಕು ಇನ್ನ ಮುಖ್ಯ ಪ್ರಶ್ನೆ ಆರರಲ್ಲಿ ನಿಮ್ನ ಲಿಖಿತ ಪ್ರಶ್ನೋಕೆ ಉತ್ತರ ಪಾಂಚ ವಾಕ್ಯ ಲಿಖಿ ಅಂತ ಇದೆ ಒಟ್ಟು ಎರಡು ಪ್ರಶ್ನೆಗಳು ಒಂದೊಂದಕ್ಕೆ ನಾಲ್ಕು ಅಂಕ ಒಟ್ಟಾರೆ ಎಂಟಂಕ ಖೇಲೋಕೆ ಪ್ರಕಾರ ಪಂಪರ್ ಪ್ರಕಾಶ್ ಉಪಯೋಗಿತಕ್ಕೆ ಬಾರೆ ಪ್ರಕಾಶದಲ್ಲಿ ಖೇಲೋಕಿ ಉಪಯೋಗಿತ ಬಾರ್ಮೇ ಅಂತ ಇದೆ ಇಲ್ಲಿ ಉತ್ತರ ಇದೆ ಖೇಲೋಕೆ ಪ್ರಕಾರ ಬಗ್ಗೆ ಇರ್ತಕ್ಕಂಥ ಉತ್ತರ ಹಮೆ ಖೆಲ್ಲೆ ಇಲ್ಲಿ ಇರ್ತಕ್ಕಂಥದ್ದು ಖೇಲೋಕಿ ಉಪಯೋಗಿತಾ ಇದೆ हमें स्वस्थ रहने के लिए खेल अत्यंत आवश्यक है कहते हैं कि स्वस्थ स्वस्थ शरीर में मन का निवास होता है खेलने से हम कई बीमारियों से बच सकते हैं खिलाड़ियों को धनराशि भी प्राप्त होती है साथ में प्रतिष्ठा भी मिलती है खिलाड़ियों को पढ़ाई और उद्योग में आरक्षण भी मिलता है हम किसी न किसी खेल में भाग लेना चाहिए अंत कदन बरिवेकू इन खेलों का प्रकार दली शारीरिक खेल बरी ओके हमेल मानसिक खेल बरी बहुत खेल मत सामूहिक खेल घरेलू खेल मतु ಬಹರಿ ಖೇಲ್ ಅಂತಕ್ಕಂಥದ್ದು ಮೈದಾನಿ ಖೇಲ್ ಒಟ್ಟು ಮೂರು ಪ್ರಕಾರಗಳಿದಾವಲ್ಲ ಬ್ರಾಡ್ ಕೈಂಡ್ ಅದನ್ನ ನೀವೇನ್ ಮಾಡಬಹುದಾಗಿತ್ತು ಬರಿಬೇಕಿತ್ತು ಇನ್ನ ಪದ್ಯ ಪೂರ್ಣ ಮಾಡೋದಿದೆ ಉಂಚಾ ಹಿಯಾ ಹಿಡಿದು ಹರಾಭರ ಅವರಿಗೆ ಪದ್ಯ ಪೂರ್ಣ ಮಾಡಲಿಕ್ಕೆ ಹೇಳಿದ್ದಾರೆ ಉತ್ತರ ಉಂಚಾ ಹಿಯ ಹಿಮಾಲಯ ತೇರ ಉಸುಮೆ ಕಿತನ ಸ್ನೇಹ ಬರ ದಿಲುಮೆ ಅಪನೆ ಆಗದ ಬಾಕರ್ ಪ್ರಕತ ಹಂಕೋ ಹರಾಭರ ಇನ್ನ ಈ ಗದ್ಯಾಂಶ ಇದೆ ಹಿರಣ್ಯ ಕಶ್ಯಪನ ಬಗ್ಗೆ ಇರತಕ್ಕಂಥ ಗದ್ಯಾಂಶವನ್ನ ಓದಿ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಿತ್ತು ಮೊದಲ ಪ್ರಶ್ನೆ ಇತ್ತು प्रहलाद को हिरण्य कश्यप ने कैद खाने में क्यों डाल दिया आंसर नोड़े हिरण्य कश्यप ने प्रहलाद को ईश्वर की पूजा न करने को कहा प्रहलाद ने बात नहीं मानी इसलिए कैद में डाल दिया नेक्स्ट क्वेश्चन भगवान के अन्य भक्त कौन था अंत के अन्य भक्त भगवान के अन्य भक्त प्रहलाद था अंतर बरी देखो मोरने प्रश्न होलिका कौन थी अंत के होलिका हिरण्य कश्यप की बहन थी अंत बरी लास्ट क्वेश्चन होलिका को ಪ್ರಾಪ್ತ ವರದಾನ್ ಖ್ಯಾತ ಅಂತ ಕೇಳಿದಾರೆ ಹೋಲಿ ಕಾಕೋ ಪ್ರಾಪ್ತ ವರದಾನ್ ದಾಕಿ ವಹ ಆಗ್ ಜಲನ ಹೀಸಕ್ತಿ ಅಂತಕ್ಕಂಥದ್ದು ಇತ್ತು ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ ಆ ನಿಬಂಧ ಇದೆ ಹತ್ತೆರಡು ವಾಕ್ಯದಲ್ಲಿ ಇಲ್ಲಿ ಪರ್ಯಾವರಣಕ್ಕೆ ರಕ್ಷ ಇದೆ ಖೇಲೌಕ ಮಹತ್ವ ಇದೆ ಕಂಪ್ಯೂಟರ್ ಇದೆ ಅದರಲ್ಲಿ ಏನು ಸಾಂಕೇತಿಕ ಬಿಂದುಲ್ಲ ಅವುಗಳ ಆಧಾರ ಮಾಡಿ ಬರೀಬೇಕು ನಾನಿಲ್ಲಿ ಖೇಲೌಕ ಮಹತ್ವವನ್ನು ನಿಮಗೆ ಉತ್ತರಗಳನ್ನು ನೋಡೋಣ ಇಲ್ಲಿ ಖೇಲೌಕ ಮಹತ್ವದಲ್ಲಿ ಫಸ್ಟ್ ಪರಿಚಯ ಅಥವಾ ವಿಷಯ ಪ್ರವೇಶ ಅದನ್ನ ನಾವು ಉಪ ಅಂದ್ರೆ ಪ್ರಸ್ತಾವನಾ ಅಂತ ಕೂಡ ಕರಿತೀವಿ ಬಹಳನಿಲ್ಲ ಒಂದು ಮೂರರಿಂದ ನಾಲ್ಕು ಸಾಲಗಳನ್ನ ಬರೆದ್ರು ಕೂಡ ಸಾಕು ಏನು ಮಾಡಿದ್ದೀನಿ ಸ್ವಲ್ಪ ಲೆಂತ್ನೇ ಇದೆ ಅದನ್ನು ನೋಡಿಕೊಂಡು ಪಾಸ್ ಮಾಡಿ ನೋಡ್ಕೊಳ್ರಿ ಇನ್ನ ವಿಷಯ ವಿಸ್ತಾರ ಒಳಗೆ ನಾನು ಏನು ಬರ್ತಿದ್ದೀನಿ ಖೇಲೋಕ ಮಹತ್ವ ಇದೆ ಸೊ ಖೇಲ್ಕಾ ಮತ್ತು ಯಾವೆಲ್ಲ ಕೇಲಿನ ಲಾಭಗಳಿದಾವೆ ಆಟಗಳ ಲಾಭಗಳು ಅವುಗಳನ್ನು ನಾನು ಮಾಡಿದ್ದೀನಿ ಒಂದು ಟೂ ಪ್ಯಾರಾಗ್ರಾಫಲ್ಲಿ ತೊಗೊಂಡಿದ್ದೀನಿ ಆ ಟೂ ಪ್ಯಾರಾಗ್ರಾಫಲ್ಲಿ ನೋಡಿದ ಮೇಲೆ ಲಾಸ್ಟಲ್ಲಿರ್ತಕ್ಕಂಥದ್ದು ಅಲ್ಲಿ ಏನಾದಪ್ಪ ಅಂದ್ರೆ ನಿಷ್ಕರ್ಷ ಅದನ್ನೇ ಏನಂತೀವಿ ಉಪ ಸಂಹಾರ ಅಂತ ಕರಿತೀವಿ ಇದನ್ನು ಕೂಡ ನೋಡಿ ಇನ್ನು ಮುಂದಿನ ಪ್ರಶ್ನೆ ಇತ್ತು ಮೂವತ್ತೆಂಟರಲ್ಲಿ अपने विद्यालय के प्रधानाध्यापक को बहन की शादी का कारण देते हुए 3 दिन की छुट्टी का पत्र लिखिए या आपने विद्यालय के शैक्षिक प्रशासक का वर्णन करते हुए मित्र को पत्र लिखिए ಅಂತ ಕೇಳಿದ್ರೆ ಫಸ್ಟ್ ಒನ್ छुट्टी ಪತ್ರವನ್ನ ಬರೀತಕದ್ರೆ ತಮಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಫಸ್ಟ್ ಗೆ ಏನು ಬರೀತೀರಿ ದಿನಾಂಕ ಬರಿಬೇಕು ಓಕೆ ಆಮೇಲೆ ಪ್ರೇಷಕ ಬರೀತೀರಿ ನಿಮ್ಮ ಹೆಸರು ನಿಮ್ಮ ತರಗತಿ ನಿಮ್ಮ ಎಸ್ ಶಾಲೆ ಹೆಸರು ಬರೀತೀರಿ ಅದೇ तरह ಸೇವಾಮೇ ಪ್ರधानाದ ಪ್ರधानाचार्य ನಿಮ್ಮ ಶಾಲೆ ಹೆಸರು ಬರೀತೀರಿ ಇದು ಆಧರಣೀಯ ಮಹೋದಯ ಬರಿಬೇಕು ಆಮೇಲೆ ಚುಟ್ಟಿ ಕೇಳಿಯೇ ಪ್ರಾರ್ಥನಾ ಹೇತು ಅಂತಕ್ಕ ಬರಿಬೇಕು ಇನ್ನು ಮುಂದೆ ಅವರು ಏನು ಕೇಳಿದ್ದಾರೆ ಬಹನ್ ಕೆ ಶಾದಿ ಕೇಳಿದ್ದಾರೆ ಮುಂದೆ ತೀನ್ ದಿನ ಕೇಳಿದ್ದಾರೆ ಅದನ್ನು ಕಡ್ಡಾಯವಾಗಿ ಇಲ್ಲಿ ಬರಬೇಕು ಆಮೇಲೆ ಮಿಡ್ಲಲ್ಲಿ ಧನ್ಯವಾದಕ್ಕೆ ಸಾಥ್ ಬರಿತೀರಿ ಆ ಆಜ್ಞಾಕಾರಿ ಛಾತ್ರ ಸೋಮನಾಥ್ ಕಟ್ಟಿ ಅಂತಕ್ಕಂಥದ್ದನ್ನು ತಾವು ಬರಿಬೋದು ಈ ಕಡೆ ಸಿಗ್ನೇಚರ್ ಮಾಡಿ ನಿಮ್ಮ ಪೇರೆಂಟ್ಸ್ ಏನು ಮಾಡಬೇಕು ಅಭಿಭಾವಕ್ಕೆ ಹಸ್ತಾಕ್ಷರ ಅಂತಲೂ ಕೂಡ ಬರೀಬಹುದು ಇಷ್ಟು ಏನಾಗ್ತದಪ್ಪ ಅಂದ್ರೆ ಪತ್ರ ಇತ್ತು ಎಸ್ ಒಂಬತ್ತನೇ ತರಗತಿಯ ಹಿಂದಿಯ ಎಲ್ಲ ಕ್ವಶನ್ ಪೇಪರ್ಗಳ ಕಿ ಆನ್ಸರ್ಸ್ಗಳನ್ನು ಕೊಟ್ಟಾಯಿತು ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮೆರೆಯದಿರಿ ಕನ್ನಡ ಹಿಂದಿ ಇಂಗ್ಲೀಷ್ನ ವಿಡಿಯೋಗಳನ್ನು ನೋಡಿ ಸೊ ಬೇಗನೆ ನಾವು ನಿಮಗೆ ಬೇರೆ ವಿಷಯದ ವಿಡಿಯೋಗಳನ್ನ ಸಹಿತ ಪೋಸ್ಟ್ ಮಾಡ್ತೀವಿ ಅಂತ ಹೇಳ್ತಾ